ಒಂದು ಕಾಲದಲ್ಲಿ ಒಂದು ಸಣ್ಣ ಪಟ್ಟಣದಲ್ಲಿ ಒಬ್ಬ ಚಿಕ್ಕ ಹುಡುಗ ವಾಸಿಸುತ್ತಿದ್ದನು. ಹುಡುಗನು ತುಂಬಾ ಕಡಿಮೆ ತಾಳ್ಮೆಯನ್ನು ಹೊಂದಿದ್ದನು ಮತ್ತು ಯಾರ ಮೇಲಾದರೂ, ಯಾವುದೇ ಸಮಯದಲ್ಲಿ ಮತ್ತು ಎಲ್ಲಿಯಾದರೂ ತನ್ನ ಕೋಪವನ್ನು ತೋರಿಸುತ್ತಿದ್ದನು. ಕೋಪದಿಂದ ಬಾಯಿ ತೆರೆಯುವ ಮೊದಲು ಅವನು ಒಂದು ಕ್ಷಣವೂ ಯೋಚಿಸುತ್ತಿರಲಿಲ್ಲ ಮತ್ತು ನಿಂದನಾತ್ಮಕ ಮತ್ತು ಆಕ್ರಮಣಕಾರಿ ಭಾಷೆಯನ್ನು ಬಳಸಲು ಪ್ರಾರಂಭಿಸುತ್ತಿದ್ದನು. ಅವನ ಹಠಾತ್ ಮತ್ತು ಅಸಭ್ಯ ನಡವಳಿಕೆಗಾಗಿ ಯಾರೂ ಅವನನ್ನು ಇಷ್ಟಪಡುತ್ತಿರಲಿಲ್ಲ. ಅವನ ಕೆಟ್ಟ ಕೋಪದ ಗುಣದಿಂದಾಗಿ ಅವನ ಹೆತ್ತವರು ಕೂಡ ತೀವ್ರವಾಗಿ ತೊಂದರೆಗೀಡಾಗಿದ್ದರು. ಅವನ ಕೋಪವನ್ನು ನಿರ್ವಹಿಸಲು ಮತ್ತು ಅವನ ನಡವಳಿಕೆಯನ್ನು ಸುಧಾರಿಸಲು ಅವರು ವಿವಿಧ ವಿಧಾನಗಳನ್ನು ಪ್ರಯತ್ನಿಸಿದರು, ಆದರೆ ಅವರ ಎಲ್ಲಾ ಪ್ರಯತ್ನಗಳು ವ್ಯರ್ಥವಾದವು. ಹುಡುಗನಿಗೆ ತನ್ನ ಕೋಪದ ಸಮಸ್ಯೆಗಳ ಬಗ್ಗೆ ತಿಳಿದಿತ್ತು, ಆದರೆ ವಿಷಯಗಳು ಅವನ ದಾರಿಯಲ್ಲಿ ನಡೆಯದಿದ್ದಾಗ ಅವನು ಎಂದಿಗೂ ತನ್ನ ಕೋಪವನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಒಂದು ದಿನ ಅವನ ತಂದೆ ಅವನ ಬಳಿಗೆ ಬಂದು ಮೊಳೆಗಳು ಮತ್ತು ಸುತ್ತಿಗೆ ತುಂಬಿದ ಚೀಲವನ್ನು ಅವನಿಗೆ ನೀಡಿದರು. ಅದನ್ನು ನೋಡಿ ಹುಡುಗ ತುಂಬಾ ಗೊಂದಲಕ್ಕೊಳಗಾದನು. ಆಗ ಅವನ ತಂದೆ ಹೇಳಿದರು, ನನ್ನ ಮಗು, ನಿನಗೆ ಬಹಳ ಕಡಿಮೆ ತಾಳ್ಮೆಯಿದೆ. ನೀನು ಕೋಪಗೊಂಡಾಗಲೆಲ್ಲ ಬೇಲಿಯಲ್ಲಿ ಮೊಳೆಯನ್ನು ಏಕೆ ಹೊಡೆಯಬಾರದು ಎಂದು ಕೇಳಿದರು. ಮೊದಲಿಗೆ ಹುಡುಗನಿಗೆ ಇದು ಹಾಸ್ಯಾಸ್ಪದವಾಗಿ ಕಂಡಿತು, ಆದರೆ ನಂತರ ಅವನು ಒಪ್ಪಿಕೊಂಡು ಮೊಳೆಗಳಿಂದ ತುಂಬಿದ ಚೀಲವನ್ನು ತೆಗೆದುಕೊಂಡನು. ಅಂದಿನಿಂದ ಅವನು ಕೋಪಗೊಂಡಾಗಲೆಲ್ಲ ಬೇಲಿಯ ಕಡೆಗೆ ಓಡಿ ಬೇಲಿಯಲ್ಲಿ ಮೊಳೆ ಹೊಡೆಯುತ್ತಿದ್ದನು. ಮೊದಲ ದಿನ ಅವನು ಬೇಲಿಗೆ 30 ಮೊಳೆಗಳನ್ನು ಹೊಡೆದನು. ಎರಡನೇ ದಿನ ಅವನು ಬೇಲಿಗೆ 28 ಮೊಳೆಗಳನ್ನು ಹೊಡೆದನು. ಒಂದು ವಾರದ ನಂತರ ಬೇಲಿಯಲ್ಲಿ ಸುಮಾರು 150 ಮೊಳೆಗಳು ಇದ್ದವು. ದಿನಗಳು ಕಳೆದಂತೆ ಅವನು ತನ್ನ ಕೋಪದ ಬಗ್ಗೆ ಹೆಚ್ಚು ಅರಿತುಕೊಂಡನು ಮತ್ತು ಕ್ರಮೇಣ ಅವನು ಪ್ರತಿದಿನ ಹೊಡೆಯುವ ಮೊಳೆಗಳ ಸಂಖ್ಯೆ ಕಡಿಮೆಯಾಗಲು ಪ್ರಾರಂಭಿಸಿತು. ಅಂತಿಮವಾಗಿ ಅವನು ಯಾವುದೇ ಮೊಳೆ ಹೊಡೆಯದ ದಿನ ಬಂದಿತು. ಬೇಲಿಗೆ ಮೊಳೆ ಹೊಡೆಯುವುದಕ್ಕಿಂತ ತನ್ನ ಕೋಪವನ್ನು ನಿಯಂತ್ರಿಸುವುದು ಸುಲಭ ಎಂದು ಅವನು ಅರಿತುಕೊಂಡನು. ಹುಡುಗ ತನ್ನ ತಂದೆಯ ಬಳಿಗೆ ಬಂದನು. ಹಲವಾರು ದಿನಗಳು ಕಳೆದಿವೆ ಮತ್ತು ಬೇಲಿಯಲ್ಲಿ ನಾನು ಯಾವುದೇ ಮೊಳೆಯನ್ನು ಹೊಡೆದಿಲ್ಲ ಎಂದು ಹೇಳಿದನು. ತಂದೆ ಹೇಳಿದರು, ನೀನು ನಿನ್ನ ಕೋಪವನ್ನು ನಿಯಂತ್ರಿಸಲು ಕಲಿತಿದ್ದೀಯಾ. ಈಗ ನಿನ್ನ ಕೋಪವನ್ನು ನಿಯಂತ್ರಿಸುವಾಗ ಪ್ರತಿ ಬಾರಿಯೂ ಒಂದು ಮೊಳೆಯನ್ನು ತೆಗೆಯಲು ಪ್ರಯತ್ನಿಸು ಎಂದರು. ಹುಡುಗ ಒಪ್ಪಿದನು ಮತ್ತು ಪ್ರತಿದಿನ ತಾನು ಬೇಲಿಗೆ ಹೊಡೆದ ಮೊಳೆಯನ್ನು ತೆಗೆಯಲು ಪ್ರಾರಂಭಿಸಿದನು. ಅವನು ಶಾಂತನಾಗಿದ್ದನು ಮತ್ತು ತಾಳ್ಮೆ ಕಳೆದುಕೊಳ್ಳಲಿಲ್ಲ. ಕೆಲವು ದಿನಗಳ ನಂತರ ಎಲ್ಲಾ ಮೊಳೆಗಳನ್ನು ಬೇಲಿಯಿಂದ ಹೊರತೆಗೆದಾಗ ಹುಡುಗ ಸಂತೋಷದಿಂದ ತನ್ನ ತಂದೆಯ ಬಳಿಗೆ ಹೋಗಿ ಅದರ ಬಗ್ಗೆ ಹೇಳಿದನು. ತಂದೆ ತನ್ನ ಮಗನ ಕೆಲಸವನ್ನು ಮೆಚ್ಚಿ ಅವನನ್ನು ಬೇಲಿಯ ಬಳಿ ಕರೆದೊಯ್ದರು. ನಂತರ ಅವರು ಬೇಲಿಯಲ್ಲಿನ ರಂಧ್ರಗಳನ್ನು ತನ್ನ ಮಗನಿಗೆ ತೋರಿಸುತ್ತಾ, ಅಲ್ಲಿ ನಿನಗೆ ಏನು ಕಾಣಿಸುತ್ತಿದೆ ಎಂದು ಕೇಳಿದರು. ಮಗ ಉತ್ತರಿಸಿದ, ಬೇಲಿಯಲ್ಲಿ ರಂಧ್ರಗಳಿವೆ ಎಂದನು. ಆಗ ತಂದೆ ಹೇಳಿದರು, ಮಗು, ನಿನಗೆ ಬಹಳ ಕೋಪವಿತ್ತು. ನೀನು ಅದನ್ನು ಈಗ ನಿಯಂತ್ರಿಸಲು ಕಲಿತಿದ್ದೀಯಾ.
ಆದರೆ ಈ ಬೇಲಿಯನ್ನು ನೋಡು, ಅದರಲ್ಲಿ ಇನ್ನೂ ರಂಧ್ರಗಳಿವೆ, ಅದನ್ನು ಮೊದಲಿನಂತೆ ಸರಿಪಡಿಸಲು ಎಂದಿಗೂ ಸಾಧ್ಯವಿಲ್ಲ, ಅದರ ಸುತ್ತಲೂ ಗಾಯದ ಗುರುತುಗಳಿವೆ. ಹುಡುಗ ತನ್ನ ತಂದೆಯ ಮಾತನ್ನು ಗಮನವಿಟ್ಟು ಕೇಳಲು ಪ್ರಾರಂಭಿಸಿದನು. ತಂದೆ ತಮ್ಮ ಮಾತನ್ನು ಮುಂದುವರಿಸಿದರು. ನೀನು ಬಹಳ ಸಲ ಕೋಪದಲ್ಲಿ ಜನರಿಗೆ ಕಠಿಣವಾದ ಮಾತುಗಳನ್ನು ಹೇಳಿದ್ದೀಯಾ. ಈ ಪರಿಣಾಮಗಳು ಅವರಿಗೆ ಗಾಯದ ಗುರುತುಗಳಿದ್ದಂತೆ, ಅದನ್ನು ಅವರು ಎಂದೆಂದಿಗೂ ನೆನಪಿಸಿಕೊಳ್ಳುತ್ತಾರೆ. ಆದ್ದರಿಂದ ಕೋಪದಲ್ಲಿ ಎಂದಿಗೂ ಕಠೋರ ಪದಗಳನ್ನು ಉಚ್ಚರಿಸಬೇಡ, ಏಕೆಂದರೆ ನೀನು ಹೇಳಿದ್ದನ್ನು ನೀನು ಮರೆತರೂ ನಿನ್ನ ಮಾತುಗಳಿಂದ ಅವರಿಗೆ ಉಂಟಾದ ನೋವು ಜೀವಮಾನವಿಡೀ ಉಳಿಯುತ್ತದೆ ಎಂದರು. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಕಥೆಯಲ್ಲಿನ ಹುಡುಗನಂತೆ ಹಠಾತ್ ಪ್ರತಿಕ್ರಿಯೆ ತೋರಿಸುವ ಸಂದರ್ಭಗಳನ್ನು ಎದುರಿಸಬೇಕಾಗುತ್ತದೆ. ನಮ್ಮ ಕೋಪವನ್ನು ನಾವು ನಿಯಂತ್ರಿಸದಿದ್ದರೆ, ನಾವು ನಮ್ಮ ಪರಿಸ್ಥಿತಿಯನ್ನು ಅನುಕೂಲಕ್ಕೆ ತರಲು ಸಾಧ್ಯವಾಗದೆ ನಾವು ವಿಷಾದಿಸುತ್ತೇವೆ. ನಮ್ಮ ಮಾತುಗಳು ಅಥವಾ ಕ್ರಿಯೆಗಳಿಂದ ಇತರರಿಗೆ ನಾವು ಉಂಟುಮಾಡುವ ನೋವು ಬೇಲಿಯಲ್ಲಿರುವ ಮೊಳೆಗಳನ್ನು ಸಂಕೇತಿಸುತ್ತವೆ. ಅದೇ ರೀತಿ ಮೊಳೆಯನ್ನು ತೆಗೆಯುವುದು ನಮ್ಮ ಕ್ರಿಯೆಗಳಿಂದ ಇತರರಿಗೆ ಉಂಟಾದ ಹಾನಿಯನ್ನು ಸರಿಪಡಿಸಲು ನಾವು ಮಾಡಬೇಕಾದ ಪ್ರಯತ್ನವನ್ನು ಪ್ರತಿನಿಧಿಸುತ್ತದೆ. ಕಥೆಯ ಮುಖ್ಯ ಪಾಠವೆಂದರೆ ಹೆಚ್ಚು ಸ್ವಯಂ ಜಾಗೃತರಾಗಿರುವುದು ಮತ್ತು ನಮ್ಮ ಭಾವನೆಗಳನ್ನು ನಿಯಂತ್ರಿಸುವುದು. ನಾವು ಮಾತನಾಡುವ ಮೊದಲು ಯೋಚಿಸಲು, ನಮ್ಮ ಕೋಪದ ಅನುಕ್ರಮಗಳನ್ನು ಪರಿಗಣಿಸಲು ಮತ್ತು ನಮ್ಮ ಪದಗಳನ್ನು ಎಚ್ಚರಿಕೆಯಿಂದ ಆಯ್ಕೆ ಮಾಡಲು ಇದು ನಮಗೆ ತಿಳಿಹೇಳುತ್ತದೆ. ಈ ಕಥೆಯಿಂದ ನಾವು ಸಹಿಷ್ಣುತೆ, ಸಹಾನುಭೂತಿ ಮತ್ತು ಅರ್ಥಮಾಡಿಕೊಳ್ಳುವ ಕಲೆಯನ್ನು ಕಲಿಯಬಹುದು. ಒಮ್ಮೆ ನಾವು ಏನನ್ನಾದರೂ ಹೇಳಿದರೆ ಅದನ್ನು ಹಿಂತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂಬುದನ್ನು ಕಲಿಸುತ್ತದೆ. ಆದ್ದರಿಂದ ನೀವು ಕೋಪದಿಂದ ಪ್ರಭಾವಿತರಾಗಿದ್ದಾಗ, ಕೋಪವು ಇತರರಿಗೆ ನೋವುಂಟು ಮಾಡುತ್ತದೆ ಮತ್ತು ಅವರ ಹೃದಯಗಳಲ್ಲಿ ಶಾಶ್ವತ ಗಾಯಗಳನ್ನು ಬಿಡುತ್ತದೆ ಎಂಬುದನ್ನು ನೆನಪಿಡಿ. ಅದು ಹಿಂಸೆಗೆ ಕಾರಣವಾಗಬಹುದು ಮತ್ತು ನೀವು ನಂತರ ಅದರಿಂದ ಪಶ್ಚಾತ್ತಾಪ ಪಡಬೇಕಾಗಬಹುದು. ಅದಕ್ಕಾಗಿಯೇ ಕೋಪದ ಕ್ಷಣದಲ್ಲಿ ಒಂದು ಕ್ಷಣ ತಾಳ್ಮೆಯು ನಿಮ್ಮನ್ನು 100 ಕ್ಷಣಗಳ ದುಃಖದಿಂದ ರಕ್ಷಿಸುತ್ತದೆ ಎಂದು ಬುದ್ಧಿವಂತಿಕೆಯಿಂದ ಹೇಳಲಾಗುತ್ತದೆ.